ಈ ಒಂದು ಸಂದರ್ಭದಲ್ಲಿ ನಮ್ಮ ಶಾಸಕಾಂಗ ಪಕ್ಷ ನಾಯಕರಾಗಿರ್ತಕ್ಕಂಥ ಎಚ್.ಡಿ. ಕುಮಾರಸ್ವಾಮಿ ಅವರನ್ನ ಸ್ಮರಿಸುತ್ತಾ, ನಮ್ಮ ದೇಶದ ಪ್ರಧಾನಿಗಳು, ನಮ್ಮ ಹಿರಿಯರು, ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಎಚ್.ಡಿ. ದೇವೇಗೌಡಪ್ಪಾಜಿಯವರನ್ನ ಸ್ಮರಿಸಿ, ನಿಖಿಲ್ ಕುಮಾರಸ್ವಾಮಿ ಅವರನ್ನ ನಮ್ಮ ಜೆಡಿಎಸ್ ಪಕ್ಷದ ರಾಜ್ಯ ಯುವ ಘಟಕದ ಅಧ್ಯಕ್ಷರು ಹಾಗೂ ನಮ್ಮ ಜಿಲ್ಲಾಧ್ಯಕ್ಷರನ್ನ ಒಳಗೊಂಡು ಹಾವೇರಿ ಜಿಲ್ಲೆಯ ಎಲ್ಲ ತಾಲೂಕಿನ ತಾಲೂಕಾಧ್ಯಕ್ಷರು, ಪದಾಧಿಕಾರಿಗಳು ಇಂದು ಹಾವೇರಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂಭಾಗದಲ್ಲಿ ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ Karnataka ರಾಜ್ಯದ ಮುಖ್ಯಮಂತ್ರಿಗೆ ಒಂದು ಮನವಿಯನ್ನು ಸಲ್ಲಿಸಲಿಕ್ಕೆ ಬಂದಿದ್ದೇವೆ. ಕಾರಣ ಏನು ಅಂತ ಹೇಳಿದ್ರೆ, ಈ Karnataka ರಾಜ್ಯದ ಉಪಮುಖ್ಯಮಂತ್ರಿಗಳು ಸನ್ಮಾನ್ಯ dk shivakumar ಸಾಹೇಬರು ಅಲ್ಪಸಂಖ್ಯಾತರಿಗೆ, ಮುಸ್ಲಿಂ ಸಮುದಾಯಕ್ಕೆ 4% ರಿಸರ್ವೇಶನ್ ಕೊಡ್ತೇನೆ ಅಂತಕ್ಕಂಥ ಒಂದು ವಿಚಾರವನ್ನ ಸಂವಿಧಾನ ಬದಲಾವಣೆ ಮಾಡಿ ಆದ್ರೂ ಕೂಡ ಅವರಿಗೆ 4% ರಿಸರ್ವೇಶನ್ ಕೊಡ್ತೀನಿ ಅಂತ ಹೇಳ್ತಾರೆ. ಮಾನ್ಯ ಉಪಮುಖ್ಯಮಂತ್ರಿಗಳೇ, dk shivakumar ಸಾಹೇಬ್ರೆ, ನಿಮ್ಮ ದೊಡ್ಡ ದೊಡ್ಡ ಮಾತುಗಳನ್ನು ಬಂದ್ ಮಾಡ್ರಿ. 4% ರಿಸರ್ವೇಶನ್ ಅನ್ನು ಆಲ್ರೆಡಿ ನಮ್ಮ ಮಾಜಿ ಪ್ರಧಾನಿಗಳು ದೇವೇಗೌಡ ಸಾಹೇಬರು ಆ ಸಮುದಾಯಕ್ಕೆ ಕೊಟ್ಟಾಗೈತಿ. ಈ ಹಿಂದೆ ಇರ್ತಕ್ಕಂಥ bjp ಸರ್ಕಾರ ಅದನ್ನ ವಾಪಸ್ ತಗೊಂಡೈತಿ. ನೀವೇನು ಎಲೆಕ್ಷನ್ ಟೈಮ್ ಅಲ್ಲಿ ಆ ಅಲ್ಪಸಂಖ್ಯಾತರಿಗೆ ಮನವೊಲಿಸಿ 4% ರಿಸರ್ವೇಶನ್ ಅನ್ನು ನಮ್ಮ ಸರ್ಕಾರ ಬಂದ ತಕ್ಷಣ ಅದನ್ನ ವಾಪಸ್ ಮಾಡಿಕೊಡ್ತೇವೆ ಅಂತ ನೀವೇನು ಮಾತು ಕೊಟ್ಟಿದ್ರಲ್ಲ, ಡಮ್ಮಿ ಮಾತು ಕೊಟ್ಟಿದ್ರಿ. ನಿಮ್ಗ ತಾಕತ್ತಿದ್ರ, ನಿಮ್ಗ ಗಂಡಸ್ತನ ಇದ್ರ 4% ರಿಸರ್ವೇಶನ್ ನಾವು ಕೊಟ್ಟಿರ್ತಕ್ಕಂಥ, ಜೆಡಿಎಸ್ ಪಕ್ಷ ಕೊಟ್ಟಿರ್ತಕ್ಕಂಥ 4% ರಿಸರ್ವೇಶನ್ ಅನ್ನ ಮುಸ್ಲಿಂ ಸಮುದಾಯಕ್ಕೆ ಕೊಡ್ರಿ. ನಿಮ್ಗ ತಾಕತ್ತಿದ್ರೆ, ನಿಮ್ಗೆ ರಾಜಕೀಯ ಮಾಡ್ತೇವೆ ಅಂತಕ್ಕಂಥ ಒಂದು ವ್ಯವಸ್ಥೆ ನಿಮ್ಮ ಹತ್ರ ಇದ್ರೆ ಕೊಡ್ರಿ. ನೀವೇನು ನಮ್ಮ ಸಂವಿಧಾನ ಚೇಂಜ್ ಮಾಡೋದು? ನೀವು ಸಂವಿಧಾನ ಚೇಂಜ್ ಮಾಡಕ್ ನಿಮ್ಗೇನ್ ಅಧಿಕಾರ ಐತಿ? 5 ಗ್ಯಾರಂಟಿಗಳನ್ನ ಕೊಟ್ಟು ನಮ್ಮ ಜನಕ್ಕೆ ಮೋಸ ಮಾಡಿ ಅವರಿಗೆ ದಿನಚರಿ ಅವರು ಉಪಯೋಗಿಸ್ತಕ್ಕಂಥ ವಸ್ತುಗಳಿಗೆ ಬೆಲೆಯನ್ನ ಏರಿಸಿ ಅವ್ರ ಕಡೆಯಿಂದ ದುಡ್ಡು ಪಡೆದು ನಮ್ ರೊಕ್ಕ ನಮ್ ಕಡೆ ಇಸ್ಕೊಂಡು ನಮ್ ಜನಕ್ಕೆ ರೊಕ್ಕ ದುಡ್ಡು ಹಾಕ್ತಾರೆ. ನೀವು ನಿಮ್ಗೇನಾದ್ರೂ ಆ ಶಬ್ದಗಳನ್ನ ಪದ ಬಳಕೆ ಮಾಡಿದ್ರೆ ನಮಗ ಮರ್ಯಾದೆ ಕಮ್ಮಿ ಆಗುತ್ತೆ. ನೋಡಿ dk shivakumar, ನೀವೇನು ಸಂವಿಧಾನ ಚೇಂಜ್ ಮಾಡೋಂಥ ಅವಶ್ಯಕತೆ ಇಲ್ಲ. ಆಲ್ರೆಡಿ ನಮ್ಮ ಮಾಜಿ ಪ್ರಧಾನಿಗಳಾಗಿರ್ತಕ್ಕಂಥ ನಮ್ಮ HD Deve Gowda ಅಪ್ಪಾಜಿಯವರು ಆಲ್ರೆಡಿ 4% ರಿಸರ್ವೇಶನ್ ಅನ್ನ ಆ ಸಮುದಾಯಕ್ಕೆ ಕೊಟ್ಟು ಆ ಸಮುದಾಯವನ್ನ ಗೌರವಿಸಿ ಆಗಿ ಹೋಗಿದೆ. ನೀವೇನು ಸಂವಿಧಾನ ಚೇಂಜ್ ಮಾಡೋಂಥ ಅವಶ್ಯಕತೆ ಇಲ್ಲ. ಆದ್ರೆ ನೀವು SC STಗಳನ್ನ ಗೌರವಿಸೋದನ್ನ ಬಿಟ್ಟು ಅಲ್ಪಸಂಖ್ಯಾತರನ್ನ ಗೌರವಿಸ್ತಾರೆ ಅಂತ ಹೇಳ್ತೀರಿ. ST ಹಣವನ್ನು ದುರ್ಬಳಕೆ ಮಾಡಿಕೊಂಡು ರಾಜಕಾರಣ ಮಾಡ್ತೀರಿ. SC ಸಮುದಾಯದ ಹಣವನ್ನು ದುರುಪಯೋಗ ಮಾಡಿಕೊಂಡು ಅವರನ್ನು ಅಗೌರವಿಸ್ತೀರಿ. ಆದ್ರೆ ನೀವು ಅಹಿಂದ ಅಂತಕ್ಕಂಥ ಸಂದೇಶವನ್ನ ರಾಜ್ಯದಲ್ಲಿ ರವಾನಿಸಿ ನಮ್ಮ SC ST ಸಮುದಾಯವನ್ನ ಅಗೌರವದಿಂದ ನಡೆಸಿಕೊಂಡು ಅವರಿಗೆ ಬ್ಲಾಕ್ ಮೇಲ್ ಮಾಡಿ ರಾಜಕಾರಣ ಮಾಡ್ತಕ್ಕಂಥ ಕೆಲಸವನ್ನ Karnataka ರಾಜ್ಯದಲ್ಲಿ ನೀವು ಮಾಡ್ತಾ ಇದ್ರಿ. ನಿಮ್ಗೇನಾದ್ರೂ ಸ್ವಲ್ಪ ಆದ್ರೂ ಇದೆ ನಿಮ್ಗೆ ಆ ಶಬ್ದ ಕೂಡ ನೀವೇ ಅರ್ಥ ಮಾಡ್ಕೊಂಡು ಮಾತಾಡ್ರಿ. ಹಾಗಾಗಿ ನಮ್ಮ ಹಾವೇರಿ ಜಿಲ್ಲೆಯಿಂದ ಎಲ್ಲ ಪ್ರತಿ ತಾಲೂಕಿಂದನೂ ತಾಲೂಕಾಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು, ನಮ್ಮ ಜಿಲ್ಲಾಧ್ಯಕ್ಷರ ಮಂಜುನಾಥ್ ಗೌಡ್ ಶಿವಣ್ಣವರ ನೇತೃತ್ವದಲ್ಲಿ ನಮ್ಮ ಜೆಡಿಎಸ್ ಪಕ್ಷದ ಆದೇಶದವರೆಗೆ ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ Karnataka ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಾವು ಈ ಸಂದೇಶವನ್ನು ರವಾನಿಸ್ತೇವೆ. ನಮ್ಮ ವಾದ ಒಂದೇ, ಸಂವಿಧಾನ ಬದಲಾವಣೆ ಮಾಡೋಕ್ಕೆ ನಿಮ್ಗೇನು ಹಕ್ಕಿಲ್ಲ.
ನೀವೇನಾದ್ರೂ ಇಂಥ ಪದ ಬಳಕೆಯನ್ನು ಮಾಡಿದ್ರೆ, ಇಂಥ ಸ್ಟೇಟ್ಮೆಂಟ್ ಅನ್ನು ಕೊಟ್ರೆ, Karnataka ರಾಜ್ಯದ ಮುಖ್ಯಮಂತ್ರಿಗಳೇ, ನಿಮ್ಗೇನಾದ್ರೂ ತಾಕತ್ತಿದ್ರೆ DCM ಅವ್ರನ್ನ ಕಿತ್ತೋಗಿರಿ, ಹೊಸ DCM ಅನ್ನು ಮಾಡ್ರಿ. ಆ ಕೊಟ್ಟಿರ್ತಕ್ಕಂಥ ಒಂದು ಸಂದೇಶಕ್ಕೆ ಸಾರಿ ಕೇಳ್ತಕ್ಕಂಥ ವ್ಯವಸ್ಥೆಯನ್ನ dk shivakumar ಅವರು ಮಾಡಬೇಕು ಅಂತಕ್ಕಂಥ ಒಂದು ಮನವಿಯನ್ನ ನಮ್ಮ ಜೆಡಿಎಸ್ ಪಕ್ಷದ ವತಿಯಿಂದ ನಾವು ಮಾಡ್ಕೊತೇವೆ.